ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮ್ಗೆಲ್ಲ ONPASSIVE ecosystem ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈಗಾಗಲೇ ONEWS 17 updates OS back office ಅಲ್ಲಿ ನೀಡಿದ್ದಾರೆ. ಸೊ ಹಾಗಾಗಿ ಇಂದಿನ ಈ ಅಪ್ಡೇಟ್ಸ್ ಏನೆಲ್ಲ ಹೇಳೋಕೆ ಹೊರಟಿದೆ, ಏನೆಲ್ಲ ಮುಖ್ಯವಾಗಿರುವ ಮಾಹಿತಿ ಇದೆ, ಈ ಅಪ್ಡೇಟ್ಸ್ ಅಲ್ಲಿ ಬಂದಿರುವಂತಹ ಮಾಹಿತಿಯೊಂದಿಗೆ ನೀವು ಮುಂದೆ ಮಾಡಬೇಕಾಗಿರುವಂತಹ ಕೆಲಸ ಆದ್ರೂ ಏನು, ಜೊತೆಗೆ ಈ ಮಾಹಿತಿಯೊಂದಿಗೆ ವೆಬ್ಸೈಟ್ ನ ವಿವರಣೆ ಕೂಡ ಇಲ್ಲಿರುತ್ತೆ. ಸೊ ಹಾಗಾಗಿ ಯಾರು ಕೂಡ ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಸೊ ಹಾಗಾದ್ರೆ ಅಪ್ಡೇಟ್ಸ್ ಅಲ್ಲಿ ಈಗ ಏನಿದೆ ಅಂತ ನೋಡೋದಾದ್ರೆ, ಹಾರಾಟ ನಡೆಸುತ್ತಿದೆ. ಸೊ ಕನ್ನಡದಲ್ಲಿ ಇದನ್ನ ಟ್ರಾನ್ಸ್ಲೇಟ್ ಮಾಡ್ಕೊಂಡಿರೋ ಕಾರಣ ಕನ್ನಡದಲ್ಲಿ ಇದನ್ನ ವಿವರವಾಗಿ ಹೇಳೋಕೆ ಪ್ರಯತ್ನ ಪಡ್ತೀನಿ. ಸೊ ಮುಂದೆ ಸಾಗುವುದು ಒಟ್ಟಾಗಿ. ಮೊದಲಿಗೆ ಒಂದು ಸೌಮ್ಯವಾದ ಜ್ಞಾಪನೆ. ನಾವು ಈ ಹಿಂದೆ ಹಂಚಿಕೊಂಡಿರುವಂತೆ ONPASSIVE ಇನ್ನೂ ಅಸ್ತಿತ್ವದಲ್ಲಿದೆ. ಆದಾಗ್ಯೂ ಕೂಡ ನಾವು ಹಿಂದಿನ ಸಂದೇಶಗಳಲ್ಲಿ ವಿವರಿಸಿದಂತೆ ಅದು ನಮ್ಮನ್ನ ನಮ್ಮ ಉದ್ದೇಶಿತ ಗಮ್ಯಸ್ಥಾನಕ್ಕೆ ಕರೆದೊಯ್ಯುವ ಸಾಮರ್ಥ್ಯವನ್ನ ಹೊಂದಿಲ್ಲ. ಏನ್ ಹೇಳೋಕೆ ಹೊರಟಿದ್ದಾರೆ ಅಂತಂದ್ರೆ, ONPASSIVE ಅಸ್ತಿತ್ವದಲ್ಲಿದೆ, ಆದ್ರೆ ಈಗ ಸದ್ಯಕ್ಕೆ ಅದರಲ್ಲಿರುವ ಸಂದೇಶಗಳನ್ನ ಈಗಾಗಲೇ ವಿವರಿಸಿದಂತೆ ಅದು ನಮ್ಮನ್ನ ಒಂದು ಉನ್ನತ ಮಟ್ಟಕ್ಕೆ, ಅಂದ್ರೆ ಒಂದು ದೊಡ್ಡ ಮಟ್ಟಕ್ಕೆ ಕರೆದೊಯ್ಯುವಂತಹ ಸಾಮರ್ಥ್ಯ ಹೊಂದಿಲ್ಲ. ಸೊ ಹಾಗಾಗಿ ನಾವು ನಮ್ಮ ದೊಡ್ಡ ದಿಟ್ಟ ಸುಂದರವಾದ ಹಂಚಿಕೆಯ ಕನಸು ಎಂದು ವಿವರಿಸಲು ಬಂದಿರುವಂತಹ ಈ ಒಂದು ಹೊಸ ಅಪ್ಡೇಟ್ಸ್, ಈ ಒಂದು ಹೊಸ ಸ್ಥಳ ಅಂತ ಹೇಳಿದ್ದಾರೆ. ಸೊ ಆಯ್ಕೆಯ ಪ್ರಕ್ರಿಯೆಯ ಬಗ್ಗೆ ಈ ರೀತಿಯಾಗಿ ವಿವರಣೆಯನ್ನ ನೀಡಿದ್ದಾರೆ. VICTORY WITH ASH ಗಾಗಿ ಪ್ರಸ್ತುತ ಆದ್ಯತೆಯ ನಿಯೋಜನೆ. ಆಯ್ಕೆಯ ಪ್ರಕ್ರಿಯೆ ಬಗ್ಗೆ ಸಾಕಷ್ಟು ಹೇಳಲಾಗಿದೆ ಮತ್ತು ಊಹಾಪೋಹಗಳಿವೆ. ದಯವಿಟ್ಟು ತಿಳಿದಿರಲಿ, ಈ ಪ್ರಕ್ರಿಯೆಯು ಮುಗಿದಿಲ್ಲ. ವಾಸ್ತವವಾಗಿ ಇದು ಈಗ ಅಷ್ಟೇ ಆರಂಭವಾಗಿದೆ ಅಂತ ಕೂಡ ಹೇಳಿದ್ದಾರೆ. ಸೊ ಎಲ್ಲೆಡೆ ಊಹಾಪೋಹಗಳು ನಡೆದಿದೆ. ಈ ಪ್ರೊಸೆಸ್ ಈಗಾಗಲೇ ನಿಂತು ಹೋಗಿದೆ, ಈ ಪ್ರೊಸೆಸ್ ಹಳೇದಾಗಿದೆ, ಅಥವಾ ಈ ಪ್ರೊಸೆಸ್ ಸ್ಟಾರ್ಟೇ ಇಲ್ಲ, ಅಲ್ಲಿಗೆ ಸ್ಟಾಪ್ ಆಗಿದೆ ಅಂತ ಕೂಡ ಕೆಲವು ಊಹಾಪೋಹಗಳಿತ್ತು. ಸೊ ಅವ್ರು ಹೇಳುವ ಪ್ರಕಾರ ವಾಸ್ತವವಾಗಿ ಇದು ಕೇವಲ ಆರಂಭ ಆಗಿದೆ ಅಂತ ಕೂಡ ಹೇಳಿದ್ದಾರೆ. ಈಗ ನೀವು ಒಂದು ಇಮ್ಯಾಜಿನ್ ಮಾಡ್ಕೋಬೇಕು, ವಿಮಾನ ಹತ್ತುವಂತೆಯೇ ಯೋಚಿಸಿ. ಸೊ ಈಗ ನೀವು ಒಂದು ವಿಮಾನವನ್ನ ಹತ್ತಿದ್ದೀರಾ ಅಂತ ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಕೆಲವು ಪ್ರಯಾಣಿಕರನ್ನ ಕಾರ್ಯತಂತ್ರದ ಪರಿಗಣನೆಗಳಿಂದಾಗಿ ಮೊದಲು ಹತ್ತಲು ಆಹ್ವಾನಿಸಲಾಗುತ್ತದೆ. ಸೊ ಆದರೆ ಪ್ರಯಾಣ ಮಾಡಲು ಉದ್ದೇಶಿಸಿರುವ ಎಲ್ಲರಿಗೂ ಕೂಡ ಸ್ಥಳ ಇದೆ ಅಂತ ಕೂಡ ಹೇಳಿದ್ದಾರೆ. ಸೊ ಇವರು ಇಮ್ಯಾಜಿನ್ ಮಾಡ್ಕೊಳ್ಳಿ ಅಂತ ಹೇಳೋಕೆ ಕಾರಣ ಏನು ಅಂತ ನೋಡೋದಾದ್ರೆ, ಈಗ ಒಂದು VICTORY WITH ASH ಗಾಗಿ ನಮ್ಮನ್ನ ಜಾಯಿನ್ ಮಾಡ್ಕೊಳ್ಳುವಂತ ಪ್ರೊಸೆಸ್ ಈಗ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಸೊ ಇದರಲ್ಲಿ ಎಲ್ಲರಿಗೂ ಆದ್ಯತೆ ಇದೆ, ಪ್ರತಿಯೊಬ್ಬರಿಗೂ ಕೂಡ ಸ್ಥಳ ಇದೆ, ಪ್ರತಿಯೊಬ್ಬರಿಗೂ ಕೂಡ ಲಾಗಿನ್ ಆಗುವಂತಹ, ರಿಜಿಸ್ಟ್ರೇಷನ್ ಆಗುವಂತಹ ಎಲ್ರಿಗೂ ಕೂಡ ಅವಕಾಶ ಇದೆ. ಸೊ ಆದ್ರೆ ನಾವು ಈಗ ಮೊದಲು ಕೆಲವು ಪ್ರಯಾಣಿಕರನ್ನ ಮಾತ್ರ ಆಹ್ವಾನಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಕೆಲವರನ್ನ, ಈಗ ಫೌಂಡರ್ಸ್ಗಳಲ್ಲಿ ಸುಮಾರು ಜನ ಫೌಂಡರ್ಸ್ಗಳಿದ್ದಾರೆ. ಸೊ ಅವರಲ್ಲಿ ಕೆಲವು ಫೌಂಡರ್ಸ್ಗಳನ್ನ ಮಾತ್ರ ಈಗ ನಾವು ಇನ್ವೈಟ್ ಮಾಡ್ತೀವಿ. ಸೊ ಅದಾದ್ಮೇಲೆ ಮತ್ತಷ್ಟು ಇನ್ವೈಟ್ ಮಾಡ್ತೀವಿ, ಎಲ್ಲರಿಗೂ ಕೂಡ ಆದ್ಯತೆ ಇದೆ ಅಂತ ಕೂಡ ಹೇಳಿದ್ದಾರೆ. ಸೊ ನಾವೆಲ್ಲರೂ ಒಂದೇ ಗಮ್ಯಸ್ಥಾನ ಮತ್ತು ಒಂದೇ ಕನಸನ್ನ ಹಂಚಿಕೊಳ್ಳುತ್ತೇವೆ. ಕ್ರಮಬದ್ಧ ಯಶಸ್ವಿ ಪ್ರಯಾಣಕ್ಕಾಗಿ ಕೆಲವು ಜನರನ್ನ ಇತರರ ಮುಂದೆ ಕೂರಿಸಲಾಗುತ್ತಿದೆ ಅಂತ ಹೇಳಿದ್ದಾರೆ. ಆದರೆ ಖಚಿತವಾಗಿರಿ, ಉತ್ತಮ ನಂಬಿಕೆಯಿಂದ ಹಡಗಿನಲ್ಲಿ ಬರುವ ಬಯಸುವ ಪ್ರತಿಯೊಬ್ಬರಿಗೂ ಸ್ಥಳ ಅವಕಾಶ ಇರುತ್ತದೆ. ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಇದೆ, ಪ್ರತಿಯೊಬ್ಬರಿಗೂ ಕೂಡ ಆದ್ಯತೆ ಇದೆ. ಎಲ್ಲರಿಗೂ ಕೂಡ ನಿಮ್ಮದೇ ಆಗಿರುವಂತಹ ಇಮೇಲ್ಗಳಿಗೆ ಮೆಸೇಜ್ ಬರುತ್ತೆ ಅಂತ ಹೇಳಿದ್ದಾರೆ. ಹಿಂದೆ ಸಮಸ್ಯೆಗಳು ಅಥವಾ ಅಡಚಣೆಗಳನ್ನ ಉಂಟು ಮಾಡಿದವರನ್ನ ಮಾತ್ರ ಆಹ್ವಾನಿಸಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ಸ್ಟಾರ್ಟಿಂಗ್ ಅಲ್ಲಿ ಕೆಲವು ಸ್ಟ್ರಗಲ್ ಗಳನ್ನ ಫೇಸ್ ಮಾಡುತ್ತೆ, ಸಮಸ್ಯೆಗಳನ್ನ ಉಂಟು ಮಾಡುತ್ತೆ. ಆ ಸಮಸ್ಯೆಗಳು ಎದುರಾಗೋದಕ್ಕೆ ಕೆಲವು ಮುಖ್ಯ ಕಾರಣಗಳಿರುತ್ತೆ, ಅದರಲ್ಲಿ ಕೆಲವು ವ್ಯಕ್ತಿಗಳು ಕೂಡ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅಂಥವರಿಂದಾಗಿ ಅಂತವರನ್ನ ನಾವೀಗ ಆಹ್ವಾನಿಸಲಾಗುವುದಿಲ್ಲ ಸೊ ಅಂತ ಹೇಳಿದ್ದಾರೆ. ಸಮಗ್ರತೆ ಇಲ್ಲದೆ ವರ್ತಿಸಿದವರು ಅಥವಾ ನಿರಂತರವಾಗಿ ನಕಾರಾತ್ಮಕ ನಡವಳಿಕೆಯನ್ನ ಪ್ರದರ್ಶಿಸಿದವರು ನಾವು ಒಟ್ಟಾಗಿ ನಿರ್ಮಿಸುತ್ತಿರುವ ಭವಿಷ್ಯದ ಭಾಗವಲ್ಲ. ಸೊ ಅಲ್ಲಿ ಅಂತಹ ಜನರು ಬಹಳ ಕಡಿಮೆ ಮತ್ತು ಅವರಲ್ಲಿ ಹೆಚ್ಚಿನವರು ಅರ್ಜಿಯನ್ನ ಭರ್ತಿ ಮಾಡಲು ತಲೆ ಕೆಡಿಸಿಕೊಳ್ಳಲಿಲ್ಲ. ಅವರು ಸ್ವಯಂ ಅಳಿಸುವಿಕೆಯನ್ನ ಮಾಡುತ್ತಿದ್ದರು. ಕ್ಲಿಯರ್ ಆಗಿ ಹೇಳಿದ್ದಾರೆ. ನಕಾರಾತ್ಮಕತೆ ಯೋಚನೆ ಮಾಡುವುದು ಅಥವಾ ಇನ್ನೊಬ್ಬರಿಗೆ ಫೇಕ್ ಇದೆ, ಆ ರೀತಿ ಇದೆ, ಈ ರೀತಿ ಇದೆ ಅಂತ ಅಪಪ್ರಚಾರ ಮಾಡುವುದು. ಸೊ ಅಂಥವರು ಈಗಾಗಲೇ ತಮ್ಮ ನಂಬಿಕೆಯನ್ನ ಕಳ್ಕೊಂಡು ಅಂತಹ ಜನರನ್ನ ನಾವು ಯಾವುದೇ ಕಾರಣಕ್ಕೂ ಆಹ್ವಾನಿಸೋದಿಲ್ಲ, ಅಂತವರಿಗೆ ಆದ್ಯತೆಯನ್ನ ಕೊಡೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಸೊ ಒಳ್ಳೆಯ ಸುದ್ದಿಯನ್ನ ನೋಡೋದಾದ್ರೆ, ನೀವು ಈ ಸಂದೇಶವನ್ನ ಓದುತ್ತಿದ್ದಂತೆ ವಿಕ್ಟರಿ ವಿತ್ ಆಶ್ ಪ್ಲಾಟ್ಫಾರ್ಮ್ ತನ್ನ ಮೊದಲ ಸದಸ್ಯರನ್ನ ಸ್ವಾಗತಿಸಲು ಸಿದ್ಧವಾಗಿದೆ. ಆರಂಭಿಕ ಗುಂಪು ನೆಲೆಗೊಂಡ ನಂತರ ನಾವು ಮುಂದಿನ ಸದಸ್ಯತ್ವ ಅಲೆಯನ್ನ ತಲುಪಲು ಪ್ರಾರಂಭಿಸುತ್ತೇವೆ. ಈ ಹೊಸ ವ್ಯವಸ್ಥೆಯನ್ನ ಉದ್ದೇಶಪೂರ್ವಕವಾಗಿ ಆಶಾವಾದ, ಸಹಕಾರ ಮತ್ತು ಒಳ್ಳೆಯ ಉದ್ದೇಶದಿಂದ ಸೇರಲು ಬಯಸುವ ಎಲ್ಲರಿಗೂ ಸ್ಥಳ ಮತ್ತು ಅವಕಾಶದೊಂದಿಗೆ ವಿನ್ಯಾಸಗೊಳಿಸಲಾಗಿದೆ. ಒಟ್ಟಾಗಿ ನಾವು ಭೂತಕಾಲವನ್ನ ಬಿಟ್ಟು ಭರವಸೆ, ಏಕತೆ ಮತ್ತು ಉದ್ದೇಶದಿಂದ ತುಂಬಿದ ಪ್ರಯಾಣಕ್ಕೆ ತಯಾರಿಯನ್ನ ನಡೆಸ್ತಾ ಇದ್ದೇವೆ. ಸೊ ಹಾಗಾಗಿ ಎಲ್ಲರೂ ಟ್ಯೂನ್ ಆಗಿರಿ. ನಮ್ಮ ಹಂಚಿಕೆಯ ಕನಸು ಇನ್ನು ಮುಂದೆ ದಿಗಂತದಲ್ಲಿಲ್ಲ, ಅದು ಹಾರಾಟವನ್ನ ನಡೆಸುತ್ತಿದೆ ಅಂತ ONPASSIVE ONEWS 17 ರ ಈ ಅಪ್ಡೇಟ್ಸ್ ಅಲ್ಲಿ ಈ ರೀತಿಯಾಗಿ ಹೇಳಲಾಗಿದೆ. ಸೊ ಇದೆಲ್ಲವನ್ನ ಗಮನಿಸಿದ ಮೇಲೆ ಈಗ ಪ್ರೊಸೆಸ್ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಕೆಲವು ಸದಸ್ಯರನ್ನ ನೇಮಕ ಮಾಡ್ಕೋತಾ ಇದ್ದಾರೆ, ಇನ್ನು ಸದಸ್ಯರನ್ನ ಕೆಲವರನ್ನ ಇನ್ವೈಟ್ ಮಾಡ್ಕೊಂಡು ಜಾಯಿನ್ ಮಾಡ್ಕೊಂಡು ಅಲ್ಲಿರುವಂತ ವೆಬ್ಸೈಟ್ ಯಾವ ರೀತಿ ಕೆಲಸ ಮಾಡುತ್ತೆ, ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನ ಸೊ ಮೊದಲ ಪ್ರಿಪೇರ್ಡ್ ಅಲ್ಲಿ ಅಥವಾ ಮೊದಲ ಫ್ರೀ ನಲ್ಲಿ ಸೊ ಚೆಕ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಕೆಲವು ಜನರಿಗೆ ಅಥವಾ ಕೆಲವು ಸದಸ್ಯರಿಗೆ ಮಾತ್ರ ಅದು ಅನುಮತಿಯನ್ನು ಕೊಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ನಿಮಗೂ ಕೂಡ ನಿಮ್ಮದೇ ಆಗಿರುವಂತಹ ಜಿಮೇಲ್ಗಳಲ್ಲಿ ಅದು ಕೂಡ ಮೆಸೇಜ್ ಬರ್ಬೋದು ಜಾಯಿನ್ ಆಗಿ ಅಂತ. ಸೊ ಆಯ್ಕೆ ಮಾಡ್ಕೊಂಡಾಗ ಕಂಪ್ಲೀಟ್ ಆಗಿ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ಸೊ ಸುಮ್ನೆ ಯಾರು ಕೂಡ ಜಾಯಿನ್ ಆಗೋಕೆ ಹೋಗಬೇಡಿ. ಸೊ ಇದಿಷ್ಟು ONews 17 ರಲ್ಲಿ ಬಂದಿರುವಂತಹ ಮಾಹಿತಿ. ಇದೀಗ ನಾವು ಒಂದು ವೆಬ್ಸೈಟ್ ಅನ್ನ ನೋಡ್ಬೇಕಾಗುತ್ತೆ. ಆ ವೆಬ್ಸೈಟ್ ಅನ್ನ ಯಾವ ರೀತಿ ಯೂಸ್ ಮಾಡಬೇಕು ಈಗಾಗಲೇ ನಿಮ್ಗೆಲ್ಲ ತಿಳಿದಿರೋ ಪ್ರಕಾರ. ಸೊ ಈಗ ವೆಬ್ಸೈಟ್ ನ ಯಾವ ರೀತಿ ಇದೆ, ಹೇಗೆ ಓಪನ್ ಮಾಡೋದು, ಅದನ್ನ ಯಾವ ರೀತಿ ಬಳಸೋದು ಅಂತ ಇಂದಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತೀನಿ. ಸೊ ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಖಂಡಿತ ಯಾವುದು ಮಾಹಿತಿ ಕೂಡ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ಮೊದಲಿಗೆ ನೀವು VICTORY WITH ASH ಅಂತ ಟೈಪ್ ಮಾಡಿದ್ರೆ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಪೇಜ್ ಅಲ್ಲಿ ನೀವು ಗಮನಿಸಬಹುದು, ಮೊದಲನೇ ಪಾಪ್ ಅಲ್ಲಿ ಏನೋ ಬಂದಿರುತ್ತೆ, ಪಾಪಪ್ ಅಲ್ಲಿನೇ. ಸೊ VICTORY WITH ASH ಅಂತ ಇದೆ, ಅದನ್ನ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಗಮನಿಸಬಹುದು, ಸುಮಾರು ದಿನಗಳ ಹಿಂದೆ ಅಥವಾ 2, 3 ಅಥವಾ 4-5 ದಿನಗಳ ಹಿಂದೆ ನೋಡಿರುವಂತಹ ಈ ವೆಬ್ಸೈಟ್ ಈಗ ನೋಡ್ತಿರುವಂತಹ ವೆಬ್ಸೈಟ್ ಅಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ, ಸಾಕಷ್ಟು ಚೇಂಜಸ್ ಗಳನ್ನ ಮಾಡಿದ್ದಾರೆ. ಈ ರೀತಿಯಾಗಿ ಹಲವಾರು ಟ್ರೈನಿಂಗ್ ಬೆನಿಫಿಟ್ಸ್ ಗಳನ್ನ ಕೂಡ ಹೇಳಿದ್ದಾರೆ. ಆಮೇಲೆ ಲಾಗಿನ್ ಕೂಡ ಇದೆ, ಜಾಯಿನ್ ಆಪ್ಷನ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಫ್ರೀ ಜಾಯಿನ್ now ಅಂತ ಕೂಡ ಇದೆ. ಸೊ ಇದೆಲ್ಲವನ್ನ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡುವಂತಹ ಪ್ಲೇಸ್ ಇದಾಗಿರೋದ್ರಿಂದ ಸೊ ಇಷ್ಟೆಲ್ಲ ಬದಲಾವಣೆಗಳು ಈ ಒಂದು ವೆಬ್ಸೈಟ್ ಅಲ್ಲಿ ಆಗಿದೆ ಅಂತ ಹೇಳ್ಬೋದು. ಸೊ ಇದು ಯಾಕೆ ನಾವು ತೋರಿಸ್ತಾ ಇದೀವಿ, ಇದ್ರಲ್ಲಿ ಏನ್ ಮಾಡೋದು ನಾವು ಅಂತ ಕೆಲವರಿಗೆ ಪ್ರಶ್ನೆಗಳು ಹುಟ್ಟಬಹುದು. ಸೊ ಇವಾಗ ಜಾಯಿನ್ ಮಾಡ್ಕೊಳ್ತಿರುವಂತಹ ಅಥವಾ ಕೆಲವು ಸದಸ್ಯರನ್ನ ನೇಮಕ ಮಾಡ್ಕೊಳ್ತಿರುವಂತಹ ಅಂಥವರನ್ನ ಈ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ಅಲ್ಲಿ ಜಾಯಿನ್ ಆಗೋಕೆ ಅಥವಾ ರಿಜಿಸ್ಟರ್ ಆಗೋಕೆ, ಲಾಗಿನ್ ಆಗೋದಕ್ಕೆ ಸೊ ಬಳಕೆಯನ್ನ ಮಾಡ್ಕೋಬಹುದು ಅಂತ ಹೇಳಿದ್ದಾರೆ. ಸೊ ಇದಿಷ್ಟು. ಇದರಲ್ಲಿ ಕೆಲವು ಹಲವಾರು ಮಾಹಿತಿಗಳು ಕೂಡ ಇದೆ. ಇದರ ಮಾಹಿತಿ ಕೂಡ ಇಲ್ಲಿ ಲ್ಯಾಂಗ್ವೇಜ್ಗಳು ಕೂಡ ಕೊಟ್ಟಿದ್ದಾರೆ. ಸೊ ಲ್ಯಾಂಗ್ವೇಜ್ಗಳನ್ನ ಇನ್ನೂ ಆ್ಯಡ್ ಮಾಡಬಹುದು, ಕಡಿಮೆ ಲ್ಯಾಂಗ್ವೇಜ್ಗಳನ್ನ ಆ್ಯಡ್ ಮಾಡಿದ್ದಾರೆ ಅಷ್ಟೇನೆ. ಸೊ ಟ್ರೈನಿಂಗ್ ಬೆನಿಫಿಟ್ಸ್ ಏನಿದೆ ಅಂತ ನೋಡೋದಾದ್ರೆ ಸುಮಾರು ಟ್ರೈನಿಂಗ್ ಬೆನಿಫಿಟ್ಸ್ಗಳಿದೆ ಇದರಲ್ಲಿ. ಅಂದ್ರೆ VICTORY WITH ASH ಅಲ್ಲಿ ನಿಮ್ಗೆ ಟ್ರೈನಿಂಗ್ ತಗೊಳ್ಳೋದ್ರಿಂದ ಏನ್ ಮಾಹಿತಿ, ಏನ್ ಇಂಪಾರ್ಟೆನ್ಸ್ ಇದೆ, ಏನ್ ನಿಮ್ಗೆ ಸಹಾಯ ಆಗುತ್ತೆ ಅನ್ನೋದನ್ನ ಇಂದಿನ ಈ ಒಂದು ವೆಬ್ಸೈಟ್ ಅಲ್ಲಿ ಅದನ್ನ ಮೆನ್ಷನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನಿಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ 1 ತಿಂಗಳಿಂದ ಅಥವಾ 3 ತಿಂಗಳವರೆಗೆ ಸೊ ಯಾವ ರೀತಿ ನಿಮ್ಗೆ ಎಕ್ಸ್ಪೆಕ್ಟೇಷನ್ ಇದೆ, ಅದರಿಂದ ಬೆನಿಫಿಟ್ಸ್ ಏನು ಅನ್ನೋದನ್ನ ಇಲ್ಲಿ ಡಿಟೇಲಿಂಗ್ ಆಗಿ ಹೇಳಿದ್ದಾರೆ. ಸೊ ಅದು ಕೆಲವು ಸುಮಾರು ಮಾಹಿತಿ ಇದರಲ್ಲಿ ಆಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಸುಮಾರು ಬದಲಾವಣೆಗಳಾಗ್ತಾ ಇದೆ, ಚೇಂಜಸ್ಗಳು ಮಾಡ್ತಾ ಇದೆ. ಇದ್ರ ಬಗ್ಗೆ ಡಿಟೇಲಿಂಗ್ ಆಗಿ ಮತ್ತೊಂದು ವಿಡಿಯೋನ ಮಾಡ್ತೀನಿ. ಸೊ ಅದರಲ್ಲಿ ಎಲ್ಲವನ್ನ ಡಿಟೇಲಿಂಗ್ ಆಗಿ ಹೇಳೋಕೆ ಪ್ರಯತ್ನ ಪಡ್ತೀನಿ. ಸೊ ಯಾರು ಕೂಡ ರಿಜಿಸ್ಟ್ರೇಷನ್ ಕ್ಲೋಸ್ಡ್ ಅಂತ ಬರ್ತಾ ಇದೆ, ಮೇಲ್ ನೋಡ್ಬೋದು. ಹೊರಗಡೆಯವ್ರಿಗೆ ಯಾರಿಗೂ ಕೂಡ ಈಗ ಆದ್ಯತೆ ಇಲ್ಲ, ರಿಜಿಸ್ಟ್ರೇಷನ್ ಕ್ಲೋಸ್ಡ್ ಅಂತ ಇದೆ. ಸೊ ನಿಮ್ಗೆ ಜಿಮೇಲ್ಗಳಿಗೆ ನಿಮ್ಗೆ ಇನ್ವೈಟ್ ಆಪ್ಷನ್ಸ್ ಬರುತ್ತೆ, ಇನ್ವೈಟ್ ಲಾಗಿನ್ ಅಂತ ಬರುತ್ತೆ. ಸೊ ಆಗ ಮಾತ್ರ ನೀವು ಮಾಡಿ.
ಅದಕ್ಕಿಂತ ಮುಂಚೆ ಯಾರು ಕೂಡ ಈಗ ಲಾಗಿನ್ ಆಗುತ್ತಾ ಅಂತ ಚೆಕ್ ಮಾಡೋಕೆ ಕೂಡ ಹೋಗಬೇಡಿ. ಎಲ್ಲವೂ ರಾಂಗ್ ಆಗಿ ಹೋಗುವಂಥ ಚಾನ್ಸಸ್ಗಳಿರುತ್ತೆ. ಸ್ಕ್ಯಾಮು, ಬೇರೆ ಬೇರೆ ಸ್ಕ್ಯಾಮ್ ಆಗುವಂಥ ಚಾನ್ಸಸ್ಗಳು ಕೂಡ ಇರುತ್ತೆ. Invitation only. So ಇದಿಷ್ಟು ಎಲ್ಲವನ್ನ ಹೇಳುವಂತಹ ಈ ಒಂದು ವಿಕ್ಟ್ರಿ ವಿತ್ ಆ್ಯಶ್ನ ವೆಬ್ಸೈಟ್. ಸೊ ಮುಂದೆ ಸಾಕಷ್ಟು ಅಪ್ಡೇಟ್ಸ್ಗಳು ಬರ್ಬೋದು, ಸಾಕಷ್ಟು ಬದಲಾವಣೆಗಳು ಕೂಡ ಬರ್ಬೋದು. ಸೊ ಯಾರು ಕೂಡ ಲೇಜಿತನನ ಮಾಡೋಕ್ಕೆ ಹೋಗಬೇಡಿ. ಯಾರು ಕೂಡ ಮೈ ಮರೆತು ನಿಮ್ಮದೇ ಆಗಿರುವಂಥ ಐಡಿಗಳ ಪಾಸ್ವರ್ಡ್ಗಳನ್ನು ಮರೆಯೋಕ್ಕೆ ಹೋಗಬೇಡಿ. ಇನ್ನು ಮುಂದೆ ಬರುವಂಥ ಕೆಲವು ವಿಷಯಗಳು ತುಂಬಾನೇ ಆಳವಾಗಿರುತ್ತೆ. ಸೊ ಹಾಗಾಗಿ ಯಾರು ಕೂಡ ಬಿಟ್ಕೊಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇಂದಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಕ್ಟರಿ ವಿತ್ ಆಶ್ ವೆಬ್ಸೈಟ್ ಬಗ್ಗೆ ಮತ್ತೊಂದು ವಿಡಿಯೋನ ಮಾಡ್ತೀನಿ. ಅದರಲ್ಲಿ ನಿಖರವಾಗಿ ಅಥವಾ ವಿವರವಾಗಿ ಅದನ್ನ ಹೇಳೋಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you. ಹಾಗಾಗಿ ವಿಡಿಯೋ ನೋಡಿದ ಎಲ್ಲರಿಗೂ ವಿಭಿನ್ನ ರಾಗ ಚಾನೆಲ್ ಕಡೆಯಿಂದ ತುಂಬಾ ಧನ್ಯವಾದ ಹೇಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ONPASSIVE ಮಾಹಿತಿ ಇಷ್ಟ ಆದಲ್ಲಿ ಅಥವಾ ಮಾಹಿತಿ ಬೇಕಾದವರು ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಲಿಂಕ್ ಅನ್ನ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.